ಹೇಳು, ಏನು ಸಮಸ್ಯೆ ಅದ ಇಲ್ಲಿ?
ಪ್ರತಿ ವರ್ಷ ಬಿ ಈ ವರ್ಷ ಬಿ ಮಹಾರಾಷ್ಟ್ರದಿಂದ ಮಳೆ, ಪುಣೆದಲ್ಲಿ ಮಳೆ ಆಯ್ತಂದ್ರೆ ಉಜನಿ ಜಲಾಶಯದಿಂದ ನೀರು ಬಿಡ್ತಾರೆ ರೀ. ನೀರು ಬಿಟ್ಟ ತಕ್ಷಣ ಮಳೆಗಾಲದಲ್ಲಿ ಎರಡು ಮೂರು ಬಾರಿ, ನಾಲ್ಕೈದು ಬಾರಿ ಸೇತುವೆ ಮುಳುಗಡೆ ಆಗ್ತದೆ. ಸೆ ಮುಳುಗಡೆ ಆಗಾನ ಪ್ರತಿ ಶುಕ್ರವಾರ, ಮಂಗಳವಾರ ತಾಯಿ ದೇವಿ ದರ್ಶನಕ್ಕೆ ಬರೋಂಥ ಭಕ್ತಾದಿಗಳಿಗೆ ಸ್ವಲ್ಪ ಅಡಚಣೆ ಆಗ್ತದೆ. ಆದ ಕಾರಣ ನಾಳೆ ಶ್ರಾವಣ ಮಾಸದ ಕೊನೆಯ ದಿನ ಅಮಾವಾಸ್ಯೆ ಇರೋದ್ರಿಂದ ಹತ್ತರಿಂದ ಇಪ್ಪತ್ತು ಸಾವಿರ ಜನಸಂಖ್ಯೆ ಬರೋ ನಿರೀಕ್ಷೆ ಇತ್ತು. ಮತ್ತು ಅವರೆಲ್ಲ ಸಡನ್ಲಿ ಬಂದು ಬಿಡ್ತಾರೆ, ಗೊತ್ತಾಗಂಗಿಲ್ಲ. ಬಂದ್ರೆ ಅವ್ರಿಗೆ ದರ್ಶನ ಆಗಂಗಿಲ್ಲ. ದರ್ಶನ ಆದಿಂದ ಎಲ್ಲ ಅವ್ರಿಗೆ ಅಡಚಣೆ ಆಗ್ತದೆ. ಆದ ಕಾರಣ ಸ್ವಲ್ಪ ಜಿಲ್ಲಾಡಳಿತದವ್ರು ಬಂದು ನಾಳೆ ನೋಡೋಕೆ ವಿಸಿಟ್ ಕೊಟ್ಟು ಸ್ವಲ್ಪ ವೀಕ್ಷಣೆ ಮಾಡಿ ನೋಡ್ಬೇಕು ಅವರು.
ಇಲ್ಲಿ ಏನೇನ್ ಮಾಡಿದ್ರು? ಗೇಟ್ ಅದು ಯಾಕೆ ಬಂದ್ ಮಾಡಿದ್ರು?
ಗೇಟ ಮಳೆ ಬರೋ ಕಾರಣ ಸ್ವಲ್ಪ ಮುಳುಗಡೆ ಸೇತುವೆ ಎರಡು ಮೂರು ದಿನ ಕಾಲ ದರ್ಶನ ನಿರ್ಬಂಧ ಆಗೈತೆ ಸರ್. ನಿರ್ಬಂಧ ಆದ ಕಾಲ ಭಕ್ತಾದಿಗಳಿಗೆ ಸ್ವಲ್ಪ ದರ್ಶನಕ್ಕೆ, ತುರ್ತು ದರ್ಶನಕ್ಕೆ ಇಲ್ಲಿ ದೇವಿಯ ಪಾದಕೆಗಳನ್ನಿಟ್ಟು ದರ್ಶನ ಚಾಲೂ ಮಾಡಿದ್ದು. ಇವತ್ತು ಶುಕ್ರವಾರ ಇರೋದ್ರಿಂದ ಸ್ವಲ್ಪ ಕೆಲವು ಜನ ಭಕ್ತರು ಬಂದು ದರ್ಶನ ಮಾಡ್ಕೊಂಡು ಹೋಗಿದ್ದಾರೆ.
ನಾಳೆ ಬರ್ತಕ್ಕಂಥ ಭಕ್ತರಿಗೆ ಏನ್ ಹೇಳ್ತಾ ಇದ್ದಾರೆ ನೀವು?
ನಾಳೆ ಭಕ್ತ ಭಕ್ತಾದಿಗಳಿಗೆ ನದಿ ದೇವಸ್ಥಾನ ಮುಳುಗಡೆ ಆಗಿದ್ದು, ಸೇತುವೆ ಮುಳುಗಡೆ ಆಗಿ ಸಂಪರ್ಕ ಕಡಿತ ಆಗ್ಯದ್ರಿ. ಬರೋ ಭಕ್ತಾದಿಗಳು ಊರಲ್ಲೇ ದೇವಸ್ಥಾನ ಒಂದಿದೆ, ಯಲ್ಲಮ್ಮ ದೇವಿ ದೇವಸ್ಥಾನ ಊರಲ್ಲಿ ಒಂದಿದೆ, ಬಂದು ದರ್ಶನ ಮಾಡ್ಕೊಂಡು ಪುನೀತರು.
Uttar Karnatakanews, ಇದು ಕನ್ನಡದ ಉಸಿರು.